Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ತೊಂಬತ್ತಾರು. ಸಿಗದೇ ಇರೋ ಪ್ರೀತಿಯ ಹಿಂದೆ ಓಡುವ ಭರದಲ್ಲಿ ನನಗಾಗಿ ಒಂದು ಜೀವ ಕಾಯುತ್ತಿದೆ ಎನ್ನುವುದನ್ನು ಮರೆತೇ ಬಿಟ್ಟಿದ್ದೆ.
ನಿನ್ನ ಮತ್ತು ಜೀವನನ್ನು ಭೇಟಿಯಾದ ಬಳಿಕ ಮಾನಸ ಬಳಿ ಹೋಗಿದ್ದೆ. ಅವಳೆಲ್ಲ ಮಾತಿಗೆ ಕಿವಿಯಾದ ಮೇಲೆ ಅವಳ ಪ್ರೀತಿಗೆ ನಾನು ಸೋಲಲೇಬೇಕಾಯ್ತು. ಸೊ ಈಗ ನನ್ನ ಪ್ರೀತಿ ಸೋಲ್ಮೇಟ್ ಎಲ್ಲ ಮಾನಸ. I love her ಎಂದವನು ಕಣ್ಮುಚ್ಚಿ ದೀರ್ಘವಾದ ಉಸಿರನ್ನು ಹೊರದಬ್ಬಿ ಕುರ್ಚಿಯಲ್ಲಿ ಕುಳಿತರೆ ಅಂಜಲಿ ಮೌನ ತಾಳಿದ್ದಳು. ಅದೆಷ್ಟೋ ಸಮಯದ ಬಳಿಕ ಅಂಜು, ಈಗ ನೀನು ಹೇಳು, ನಿನ್ನ ಮತ್ತು ಜೀವ ನಡುವೆ ಏನಾಯಿತು? ನಾನು ನಿನ್ನ ಪ್ರೀತಿಸ್ತಾ ಇರೋ ವಿಷಯ ಅವನಿಗೆ ಹೇಗೆ ತಿಳಿಯಿತು ಎಂದವನನ್ನ ದಿಟ್ಟಿಸುತ್ತಾ ಕುಳಿತವಳ ಕಣ್ಮುಂದೆ ಹಿಂದಿನ ಘಟನೆಗಳು ತೇಲಿ ಬಂದವು. ಐದು ತಿಂಗಳ ಹಿಂದೆ ಇಪ್ಪತ್ತು ದಿನಗಳ ಬಳಿಕ ಮಗ ಸೊಸೆ ಜೊತೆಯಲ್ಲಿ ಕೂತು ಕೋಳಿ ಜಗಳವಾಡುತ್ತಾ ಒಬ್ಬರನ್ನೊಬ್ಬರು ರೇಗಿಸುತ್ತಾ ತಿಂಡಿ ತಿನ್ನುತ್ತಿರುವುದನ್ನು ಕಣ್ತುಂಬಿಕೊಂಡ ಗಂಗಾಧರ್ ಕೂಡ ಎಂದಿಗಿಂತ ತುಸು ಜಾಸ್ತಿಯೇ ತಿಂಡಿ ತಿಂದು, ನಿನ್ನನ್ನು ತುಂಬ ಮಿಸ್ ಮಾಡ್ಕೊಂಡಿದ್ವಿ ಕಣಮ್ಮ. ಮೊದಲೇ ಹೇಳ್ದಂತೆ ನೆಕ್ಸ್ಟ್ ಟೈಮ್ ನಿನ್ನದೇ ಫುಡ್ ಮೆನು ಕ್ರಿಯೇಟ್ ಮಾಡಿಕೊಂಡು ನೀನು ಹೀಗೆ ಗಿರಿಧಾಮದಲ್ಲೇ ಬ್ಯುಸಿಯಾಗಿಬಿಟ್ರೆ ಈ ಮನೆ, ನಿನ್ನ ಗಂಡ, ನಾಳೆ ನಿಮಗೆ ಹುಟ್ಟೋ ಮಕ್ಕಳ ಕತೆ ಏನು? ಪೂರ್ತಿ ಕಿಚನ್ ಡಿಪಾರ್ಟ್ಮೆಂಟ್ ನಿನಗೆ ಬಿಟ್ಕೊಟ್ಟಿದ್ದೀವಿ ಅಂದರೆ ಅಲ್ಲೇ ಇದ್ಬಿಡೋದಲ್ಲ. ಮುಂದೆ ಇದೇ ರೀತಿ ಕಂಪ್ಲೇಂಟ್ ಬಂದರೆ ನಿನ್ನನ್ನು ಗಿರಿಧಾಮಕ್ಕೆ ಹೋಗೋಕೆ ಬಿಡೋಲ್ಲ ನೋಡು ಅಂತ ಹುಸಿ ಮುನಿಸಲ್ಲಿ ಹೇಳಿದ ಮಾವನ ಮಾತಿಗೆ ನಕ್ಕವಳು, ಸಾರಿ ಅಪ್ಪ, ಇನ್ಮೇಲೆ ಇಂತಹ ಕಂಪ್ಲೇಂಟ್ ನಿಮ್ಮ ಹತ್ತಿರ ಬರೋಲ್ಲ ಬಿಡಿ. ನಾನು ಕೂಡ ನಿಮ್ಮೆಲ್ಲರನ್ನ ತುಂಬ ಮಿಸ್ ಮಾಡಿದೆ ಎಂದರೆ ಅವಳ ಮಾತಿಗೆ ತಲೆಯಾಡಿಸಿದ ಗಂಗಾಧರ್ ಮಗನಲ್ಲಿ ಮುಂದಿನ ಗಿರಿಧಾಮದ ಆಗು ಹೋಗುಗಳ ಬಗ್ಗೆ ತಿಳಿಯುತ್ತಿದ್ದರು. ಗಂಟೆಯ ಬಳಿಕ ಗಿರಿಧಾಮಕ್ಕೆ ಹೋಗಲು ತಯಾರಾದ ಜೀವ ಶರ್ಟ್ ಕೈ ಮಡಚುತ್ತಾ,
ವೈಫಿ, ಇವತ್ತು ಆ ಸಿ ಎಂ ಮಗನ ಮದುವೆಯ ವೆಡ್ಡಿಂಗ್ ಪ್ಲ್ಯಾನರ್ ಟೀಮ್ ಬರ್ತಿದೆ. ಫುಡ್ ಬಗ್ಗೆ ನಿನ್ನಲ್ಲಿ ಡಿಸ್ಕಸ್ ಮಾಡ್ತಾರೆ ನಮ್ಮ ಚೆಫ್ ಎನ್ನುತ್ತಿದ್ದಂತೆ ಹೂಪ್ಸ್ ಎನ್ನುತ್ತಾ ಸೀರೆ ಉಟ್ಟು ಡ್ರೆಸ್ಸಿಂಗ್ ರೂಮಿನಿಂದ ಹೊರಬಂದ ಮಡದಿಯನ್ನು ನೋಡಿ ಮಾತು ಮರೆತಿದ್ದನು.
ತನ್ನವನ ಮೆಚ್ಚುಗೆಯ ನೋಟಕ್ಕೆ ಅವಳ ತನು ತುಸು ಕಂಪಿಸಿದರೂ ಅವನ ಬಳಿ ಹೋಗಿ, ಏನು ಹಾಗೆ ನೋಡ್ತಾ ನಿಂತೆ? ಅದೇನೋ ಸಿ ಎಂ ಮಗನ ಮದುವೆ ವೆಡ್ಡಿಂಗ್ ಪ್ಲಾನರ್ ಅಂತೇನೋ ಹೇಳ್ದಂಗೆ ಇತ್ತು ಅಂತ ಕೇಳಿದರೆ ಅವಳ ನಡುವನ್ನು ಬಳಸಿ ತನ್ನೆದೆಗೆ ಅವಳನ್ನ ಹೊತ್ತಿಕೊಂಡು, ಲುಕಿಂಗ್ ಬ್ಯೂಟಿಫುಲ್ ವೈಫಿ. ಹೌದು, ಇವತ್ತೇನು ಸೀರೆ, ಯೂನಿಫಾರ್ಮ್ ಯಾಕಿಲ್ಲ ಅಂತ ಅವಳ ಮುಂಗುರುಳು ಸರಿಸುತ್ತಾ ಕೇಳಿದರೆ, ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಗಿರಿಧಾಮಕ್ಕೆ ಹೋಗೋಣ ಅಂದ್ಕೊಂಡು ಸೀರೆ ಉಟ್ಟೆ. ಅಲ್ಲದೆ ವಿಲ್ಲಾ ಎಲ್ಲ ಖಾಲಿಯಾಗಿ ಲಿಮಿಟೆಡ್ ಗೆಸ್ಟ್ ಇದ್ದಾರೆ. ಹಾಗಾಗಿ ಕಿಚನ್ನಲ್ಲೂ ಹೆಚ್ಚು ಕೆಲಸ ಇರೋಲ್ಲ. ಈಗೇನು ಸೀರೆ ಬೇಡವಾ, ಯೂನಿಫಾರ್ಮ್ ಹಾಕ್ಬೇಕಾ ಅಂತ ಪೆಚ್ಚು ಮೋರೆ ಹಾಕಿ ಕೇಳಿದವಳು ಅವನ ಕಣ್ಣಿಗೆ ಇನ್ನಷ್ಟು ಅಂದವಾಗಿ ಕಂಡಿದ್ದಳು.
ತಕ್ಷಣ ಅವಳ ಕೆನ್ನೆಗೆ ತುಟಿಯೊತ್ತಿ ಎಂದಿನಂತೆ ಸೀರೆಯಲ್ಲಿ you looking cute wifey ಎಂದಾಗ ಅವನೆದೆಗೆ ಒರಗಿ ಗಟ್ಟಿಯಾಗಿ ಅವನನ್ನು ತಬ್ಬಿಕೊಂಡ ಕ್ಷಣಗಳ ಬಳಿಕ ದೂರ ಸರಿದು.
ಫಾರ್ಮಲ್ಸಲ್ಲಿ ಅಂದವಾಗಿ ಕಾಣುತ್ತಿರುವವನನ್ನು ಕಣ್ತುಂಬಿಕೊಂಡು, ನಿಮ್ಮಷ್ಟು ಕ್ಯೂಟ್ ಅಂಡ್ ಹ್ಯಾಂಡ್ಸಮ್ ಆಗಿ ಕಾಣ್ತಿಲ್ಲ ಬಿಡಿ ಯಜಮಾನರೇ ಅಂತ ಕಣ್ಣು ಮಿಟುಕಿಸಿ ಹೇಳಿದವಳ ವರಸೆಗೆ ನಗು ಬಂದಿತ್ತವನಿಗೆ. ನಮ್ಮ ಗಿರಿಧಾಮವೇ ಅಷ್ಟೊಂದು ಬ್ಯೂಟಿಫುಲ್ ಆಗಿರುವಾಗ ಅದರ ಓನರ್ ಸ್ವಲ್ಪನಾದರೂ ಕ್ಯೂಟ್ ಅಂಡ್ ಹ್ಯಾಂಡ್ಸಮ್ ಆಗಿ ಆಗಿರಬೇಕಲ್ಲ ಎನ್ನುತ್ತಾ ಹುಬ್ಬು ಹಾರಿಸಿ ಕೇಳಿದವನ ಮಾತಿಗೆ ನಸುನಕ್ಕು, ಈಗೇನು ಹೀಗೆ ಫ್ಲರ್ಟ್ ಮಾಡಿಕೊಂಡು ದಿನಪೂರ್ತಿ ಇಲ್ಲೇ ಇರೋದಾ ಅಥವಾ ಎಂದವಳ ಕೈಯಲ್ಲಿ ತನ್ನ ಕೈ ಬೆಸೆದು, ಆಲ್ಮೋಸ್ಟ್ ಈ ಪೂರ್ತಿ ತಿಂಗಳು ನಾವಿಬ್ಬರು ದೂರಾನೇ ಇದ್ವಿ, ಇವತ್ತು ದಿನಪೂರ್ತಿ ಹೀಗೆಯೇ ಇರೋಣ್ವಾ ಎಂದ ಅವನ ಕಣ್ಣೋಟದಲ್ಲಿನ ವಿನಂತಿಗೆ ಕ್ಷಣ ಸೋತವಳು ತಲೆಕೊಡವಿ ಅವನಿಂದ ಕೈ ಬಿಡಿಸಿಕೊಂಡು, ನಾನು ಕೆಳಗಡೆ ಇರ್ತೀನಿ ಬಾ ಅನ್ನುತ್ತಾ ಅವನತ್ತ ನೋಡದೆ ಮುಗುಳ್ನಗುತ್ತಲೇ ಕೋಣೆಯಿಂದ ಹೊರ ನಡೆದರೆ ಜೀವ ಬ್ಲೇಜರ್ ಜೊತೆ ವಾಚ್, ಮೊಬೈಲ್, ಪರ್ಸ್ ಹಿಡಿದುಕೊಂಡು ಅವಳ ಹಿಂದೆಯೇ ಹೊರಬಂದನು. ಗಂಗಾಧರರಿಗೆ ತಿಳಿಸಿ ಇಬ್ಬರೂ ಕಾರೇರಿದರು. ಮನೆಯ ಮುಂದಿನ ತಿರುವಿನಲ್ಲಿರುವ ತಾಯಿ ಹೋಗುತ್ತಿದ್ದ ದೇವಸ್ಥಾನದೆದುರು ಕಾರನ್ನ ನಿಲ್ಲಿಸಿದ ಜೀವ ಇನ್ನೇನು ಕಾರಿನಿಂದ ಇಳಿಯಬೇಕು ಎನ್ನುವಾಗ ಅವನ ಮೊಬೈಲ್ ರಿಂಗಣಿಸಿತ್ತು. ಕರೆ ಸ್ವೀಕರಿಸಿ ಹೇಳು ಬಾಲ ಎಂದ ಕೂಡಲೇ ಅವನು ಹೇಳಿದ್ದನ್ನ ಕೇಳಿ, ಹೋ ಹೌದಾ, ಓಕೆ ಈಗಲೇ ಹೊರಟ್ವಿ, ಇನ್ನೊಂದು ಅರ್ಧ ಗಂಟೆಯಲ್ಲಿ ನಾವಲ್ಲಿರ್ತೀವಿ ಎಂದು ಕರೆ ತುಂಡರಿಸಿ ವೆಡ್ಡಿಂಗ್ ಪ್ಲ್ಯಾನರ್ ಜೊತೆ ಸಿ ಎಂ ಮಗ ಕೂಡ ಇವತ್ತು ಬರ್ತಿದ್ದಾನಂತೆ, ಇನ್ನೊಂದು ಹಾಫ್ ಆನ್ ಅವರಲ್ಲಿ ಅವರು ಗಿರಿಧಾಮದಲ್ಲಿರ್ತಾರೆ, ಹಾಗಾಗಿ ದೇವಸ್ಥಾನಕ್ಕೆ ಇನ್ನೊಮ್ಮೆ ಹೋಗೋಣ ಎಂದರೆ ಕಣ್ಣೆದುರು ಕಾಣುತ್ತಿರುವ ದೇವಸ್ಥಾನ ನೋಡಿ ಕ್ಷಣ ಮೌನ ತಾಳಿದವಳು, ಓಕೆ ಇನ್ನೊಮ್ಮೆ ಬರೋಣ ಇಲ್ಲಿಗೆ ಎಂದವಳ ಧ್ವನಿಯಲ್ಲಿನ ಬೇಸರ ಗ್ರಹಿಸಿದವನು, ಸಾರಿ ವೈಫಿ ಎಂದರೆ, ಅಯ್ಯೋ ಸಾರಿ ಯಾಕೆ, ಮನೆಯ ಹತ್ರನೇ ದೇವಸ್ಥಾನ ಇರೋದು, ಇವತ್ತು ಸಂಜೆ ಅಥವಾ ನಾಳೆ ಹೋದರೂ ನಡೆಯುತ್ತೆ ಎಂದವಳ ಮಾತಿಗೆ ತಲೆಯಾಡಿಸಿ ಗಿರಿಧಾಮ ತಲುಪುವವರೆಗೂ ಇಬ್ಬರು ಮಾತಲ್ಲೇ ಮುಳುಗಿದ್ದರು. ಸಿಎಂ ಮಗನ ಜೊತೆ ಬಂದ ವೆಡ್ಡಿಂಗ್ ಪ್ಲ್ಯಾನರ್ ಟೀಮನ್ನು ಸ್ವಾಗತಿಸಿದ ಬಾಲಕೃಷ್ಣ ಅವರೆಲ್ಲರನ್ನ ಜೀವ ಕ್ಯಾಬಿನ್ ಒಳಗಡೆ ಕರೆದುಕೊಂಡು ಹೋದನು. ಅಲ್ಲೇ ಇದ್ದ ಜಯಕರ್ ಜೊತೆ ಜೀವ ಎಲ್ಲರಿಗೂ ವಿಶ್ ಮಾಡಿದರೆ ಸಿಎಂ ಮಗ ಗೌರವ್ ರಾಮಯ್ಯ ಐದಾರು ರಾಸಾಯನಿಕ ಗೊಬ್ಬರ ಕಂಪನಿಗಳ ಮಾಲೀಕನೆಂದು ತನ್ನ ಪರಿಚಯ ಮಾಡಿಕೊಂಡ ನಂತರ ಮದುವೆಯ ಕಾನ್ಸೆಪ್ಟ್ಗೆ ಮಾತುಕತೆ ಶುರುವಾಗಿತ್ತು. ಮದುವೆ ಹಿಂದೂ ಸಂಪ್ರದಾಯದಂತೆ ನಡೆಯುವುದಾಗಿಯೂ ಸಂಗೀತ, ಅರಿಶಿಣ ಹಾಗೂ ಮೆಹಂದಿ ಶಾಸ್ತ್ರದ ಜೊತೆ ರಿಸೆಪ್ಷನ್ ಪಾರ್ಟಿ ಅದ್ಧೂರಿಯಾಗಿ ಜರುಗಲಿದ್ದು, ಮದುವೆಗೆ ಬರುವ ವಿಐಪಿ ಗೆಸ್ಟ್ ಬಗ್ಗೆ ಹೇಳಿದಾಗ ಸಿಎಂ ಒಂದು ವಾರ ಪೂರ್ತಿ ರೆಸಾರ್ಟ್ ಖಾಲಿಯಾಗಿ ಬೇಕೆಂದು ಹಠ ಹಿಡಿದಿದ್ದು ಯಾಕೆ ಎನ್ನುವುದು ಜೀವನಿಗೆ ಈಗ ತಿಳಿಯಿತು. ವಿಐಪಿ ಗೆಸ್ಟ್ ಲಿಸ್ಟಲ್ಲಿ ಬಹುತೇಕ ರಾಜ್ಯದ ರಾಜಕಾರಣಿಗಳ ಜೊತೆ ದಕ್ಷಿಣ ಕನ್ನಡದ ಚಿತ್ರರಂಗದ ದೊಡ್ಡ ದೊಡ್ಡ ತಾರಾಮಣಿಗಳ ಹೆಸರಿತ್ತು. ಅದಕ್ಕೆ ಕಾರಣ ಗೌರವ್ ಮದುವೆಯಾಗುತ್ತಿರುವ ಹುಡುಗಿ ತಮಿಳು ಚಿತ್ರರಂಗದ ಪ್ರಖ್ಯಾತ ನಿರ್ದೇಶಕನ ಮಗಳು.
ಗೆಸ್ಟ್ ಲಿಸ್ಟ್ ನೋಡಿ ಒಮ್ಮೆ ಕಣ್ತೇಲಿಸಿದ ಜೀವ ಅವರೆಲ್ಲರ ಸೆಕ್ಯೂರಿಟಿ ಬಗ್ಗೆ ಕೇಳಿದಾಗ ತಾವೇ ಎಲ್ಲ ಅರೇಂಜ್ ಮಾಡುವುದಾಗಿ ಗೌರವ್ ಹೇಳಿದ್ದನು. ವೆಡ್ಡಿಂಗ್ ಪ್ಲಾನರ್ ತಮಗೆ ಬೇಕಾದ ವ್ಯವಸ್ಥೆ ಬಗ್ಗೆ ಹೇಳಿ ಜೀವ ಪಕ್ಕ ಇದ್ದ ಜಯಕರ್ ಕೈಗೆ ಪುಟ್ಟ ಫೈಲ್ ಇಟ್ಟವನು ಒಂದು ವಾರ ಊಟ ತಿಂಡಿಯಲ್ಲಿ ಏನೇನು ಇರಬೇಕೆನ್ನುವ ವಿವರ ಅದರಲ್ಲಿರುವುದಾಗಿ ತಿಳಿಸಿದರು. ಒಮ್ಮೆ ಫೈಲ್ ಹಾಗೂ ಜೀವ ಮುಖ ನೋಡಿದ ಜಯಕರ್ ನಿಮಿಷಗಳಲ್ಲಿ ಅಂಜಲಿಯನ್ನು ಅವರ ಕ್ಯಾಬಿನ್ಗೆ ಕರೆಸಿಕೊಂಡರು. ಗೌರವ್ ಜೊತೆ ವೆಡ್ಡಿಂಗ್ ಪ್ಲಾನರ್ ಪರಿಚಯ ಅವಳಿಗೆ ಮಾಡಿಸಿ ಆ ಫೈಲ್ ಅವಳ ಕೈಗಿಟ್ಟು, ಇದರಲ್ಲಿರೋ ಪ್ರತಿಯೊಂದು ಐಟಂ ಆಯಾಯ ದಿನಕ್ಕೆ ಬೇಕು. ಸೊ ಜಸ್ಟ್ ಒಮ್ಮೆ ನೀನು ನಿಮ್ಮ ಚೆಫ್ ಜೊತೆ ಕ್ರಾಸ್ ಚೆಕ್ ಮಾಡಿ ಸಂಜೆಯೊಳಗಡೆ ನನಗೆ ಅಪ್ಡೇಟ್ ಮಾಡು ಎಂದಾಗ ಫೈಲತ್ತ ಒಮ್ಮೆ ಕಣ್ಣು ಹಾಯಿಸಿ ಅವರ ಮಾತಿಗೆ ಒಪ್ಪಿದಳು. ಸುದೀರ್ಘ ಮಧ್ಯಾಹ್ನದವರೆಗೆ ನಡೆದ ಅವರೆಲ್ಲರ ಜೊತೆಗಿನ ಮಾತುಕತೆಯ ಬಳಿಕ ಜೀವ ಬಲವಂತಕ್ಕೆ ಎಲ್ಲ ಅಲ್ಲೇ ಊಟ ಮಾಡಿದರು. ಗಿಜುಗುಟ್ಟುವ ಸಿಟಿಯಿಂದ ಬಹುದೂರ ಕಾನನದ ನಡುವಿನ ಆಹ್ಲಾದಕರ ವಾತಾವರಣ, ಅಚ್ಚುಕಟ್ಟಾದ ವ್ಯವಸ್ಥೆಯ ಜೊತೆ ಫ್ರೆಂಡ್ಲಿ ಸ್ಟಾಫ್ ಹಾಗೂ ರುಚಿಕರವಾದ ಊಟ ಸವಿದ ಸಿಎಂ ಮಗನಿಗೆ ತಂದೆ ತನ್ನ ಮದುವೆಗೆ ಈ ರೆಸಾರ್ಟ್ ಯಾಕೆ ಆಯ್ಕೆ ಮಾಡಿದರು ಎನ್ನುವುದಕ್ಕೆ ಕಾರಣ ಸಿಕ್ಕಿತ್ತು. ಊಟ ಮುಗಿಸಿ ವೆಡ್ಡಿಂಗ್ ಪ್ಲಾನರ್ ಜೊತೆ ಪೂರ್ತಿ ರೆಸಾರ್ಟ್ ನೋಡಿ ಅವರು ಅಲ್ಲಿಂದ ಹೊರಡುವಾಗ ಸಂಜೆಯೇ ಆಗಿತ್ತು. ಹೋಗುವ ಮೊದಲು ಅವರು ಕೊಟ್ಟ ಫೈಲಿನಲ್ಲಿರುವ ಎಲ್ಲ ಐಟಂ ನಮ್ಮ ಚೆಫ್ ಕುಕ್ ಮಾಡುತ್ತಾರೆ ಎಂದ ಅಂಜಲಿಯ ಕೈ ರುಚಿಯನ್ನ ಗೌರವ್ ಹೊಗಳಿ ಹೋಗಿದ್ದನು. ದಿನಪೂರ್ತಿ ಆ ವಿಷಯದಲ್ಲೇ ಕಳೆದ ಜೀವ ಮತ್ತು ಅಂಜಲಿ ಮನೆ ಸೇರುವಾಗ ತುಸು ತಡವಾಗಿತ್ತು. ಸೊಸೆ ಮೊದಲೇ ಕರೆ ಮಾಡಿ ಹೇಳಿದ್ದರಿಂದ ಗಂಗಾಧರ್ ತಮ್ಮ ಊಟ ಮುಗಿಸಿ ಮಕ್ಕಳ ದಾರಿ ಕಾಯುತ್ತಿದ್ದರು. ಮನೆ ಸೇರಿದವರು ಊಟ ಮುಗಿಸಿ ಗಂಗಾಧರರಿಗೆ ಮದುವೆಯ ಬಗ್ಗೆ ಆದ ಮಾತುಕತೆಯ ಬಗ್ಗೆ ಹೇಳಿ ಅಡುಗೆಯ ವಿಷಯ ಬಂದಾಗ, ಅಪ್ಪ ಫುಡ್ ಮೆನು ನೀವೊಮ್ಮೆ ನೋಡಬೇಕಿತ್ತು. ಗಾಡ್! ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಹನ್ನೆರಡು ಐಟಂ ಇದೆ. ಇನ್ನು ಲಂಚ್ ಮತ್ತು ಡಿನ್ನರ್ ಬಗ್ಗೆ ಕೇಳಲೇಬೇಡಿ. ಅವರು ಕೊಟ್ಟ ಫೈಲ್ ಬಗ್ಗೆ ಹೇಳುತ್ತಿದ್ದರೆ ನಸುನಕ್ಕ ಗಂಗಾಧರ್. ಸಿಎಂ ಅಂದಮೇಲೆ ಅಬ್ಬರ ಇರಲ್ವಾ? ಹೌದು ಚೆಫ್ ಸಾಕಾ ಅಥವಾ ಮಾವನಲ್ಲಿ ಮಾತಾಡಬೇಕಾ ಎಂದ ತಂದೆಯ ಮಾತಿಗೆ, ಏನು ಅಜ್ಜನ ರೆಸಾರ್ಟಿಂದನಾ? ಬೇಡ ಡ್ಯಾಡ್, ಅಲ್ಲೆಲ್ಲ ಸ್ವಲ್ಪ ಆಟಿಟ್ಯೂಡ್ ಇರೋರೇ ಚೆಫ್ ಆಗಿರೋದು. ಇಲ್ಲಿಗೆ ಬಂದರೆ ಅವರಿಗೂ ನಿಮ್ಮ ಸೊಸೆಗೂ ಆಗಿ ಬರೋಲ್ಲ. ಎಲ್ಲ ನಿಮ್ಮ ಸೊಸೆ ಹ್ಯಾಂಡಲ್ ಮಾಡ್ತಾಳೆ ಅಲ್ವೇನೇ ವೈಫಿ ಎಂದಾಗ, ಈಗಷ್ಟೇ ಇಪ್ಪತ್ತು ದಿನ ಗಿರಿಧಾಮವನ್ನೇ ಮನೆ ಮಾಡಿಕೊಂಡು ಗಂಡ ಮಾವ ಮನೆ ಮಠ ಎಲ್ಲ ಬಿಟ್ಟು ಅಲ್ಲಿರಲಿಲ್ವಾ? ಈ ಮದುವೆಗೆ ಪುನಃ ಒಂದು ವಾರ ಅಲ್ಲೇ ಟೆಂಟ್ ಹಾಕ್ತಾಳೆ ಅಂತ ರೇಗಿಸಿದವನ ಮಾತಿಗೆ ಮುಖ ಊದಿಸಿಕೊಂಡ ಅಂಜಲಿ, it's too much ಜೀವ ಎಂದರೆ ಗಂಗಾಧರ್ ನಗುತ್ತಾ, ಸರಿಯಾಗಿ ಹೇಳಿದ್ದಾನೆ ನನ್ನ ಮಗ. ಈ ಬಾರಿ ನೀನೇ ಎಲ್ಲ ಮೈಮೇಲೆ ಹಾಕ್ಕೋಬೇಕು. ನಾನೇ ಅಲ್ಲಿಗೆ ಬಂದು ಎರಡೇಟು ಹಾಕ್ತೀನಿ ನೋಡು ಅಂತ ಗದರಿದ ಮಾವನ ಮಾತಿಗೆ ಸಪ್ಪೆ ಮೋರೆ ಹಾಕಿದವಳನ್ನು ನೋಡಿ, ಹಾಗೆಯೇ ಈ ನನ್ಮಗ ಜಾಸ್ತಿ ಕಾಡ್ಸಿದ್ರೆ ಹೇಳ್ಬಿಡು, ಇವನಿಗೂ ಎರಡೇಟು ಹಾಕ್ತೀನಿ. ಈಗ ಹೋಗಿ ಇಬ್ಬರು ರೆಸ್ಟ್ ಮಾಡಿ ಎಂದವರ ಮಾತಿಗೆ ನಸುನಕ್ಕ ಇಬ್ಬರೂ ಒಬ್ಬರನ್ನೊಬ್ಬರು ರೇಗಿಸುತ್ತಲೇ ಕೋಣೆ ಸೇರಿದರು.
ಮಲಗಿ ತನ್ನವಳತ್ತ ತಿರುಗಿ ವೈಫಿ, ಕೇಳೋದು ಮರೆತೆ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಿದ್ದೆ ಅಲ್ವಾ, ಯಾಕೆ? ಎಂದವನ ಮಾತಿಗೆ ವಾರಗಳ ಹಿಂದೆ ತಾಯಿಯ ಜೊತೆಗಾಡಿದ ಜಗಳದ ನೆನಪಾಗಿತ್ತವಳಿಗೆ. ಎಂದಿನಂತೆ ಕೆಲಸದಲ್ಲಿ ಕಳೆದು ಹೋದ ಅಂಜಲಿಗೆ ತಾಯಿ ಕಲ್ಯಾಣಿ ಕರೆ ಮಾಡಿದಾಗಲೆಲ್ಲ ಅವಳ ವೈಯಕ್ತಿಕ ಜೀವನದ ಬಗ್ಗೆ ವಿಚಾರಿಸುತ್ತಿದ್ದರು. ಈ ಬಾರಿ ನೇರವಾಗಿ ಮೊಮ್ಮಗು ವಿಷಯ ಕೇಳಿದವರು ಮಗಳು ಗಿರಿಧಾಮವನ್ನೇ ಮನೆ ಮಾಡಿಕೊಂಡಿರುವುದರ ಬಗ್ಗೆ ತಿಳಿದಾಗ ಸರಿಯಾಗಿ ಅವಳನ್ನು ತರಾಟೆಗೆ ತೆಗೆದುಕೊಂಡರೆ ಕೆಲಸದಿಂದ ಬಳಲಿ ಬಂದಿದ್ದವಳು ತಾಯಿ ಮಾತಿಗೆ ತಾಳ್ಮೆ ಕಳೆದುಕೊಂಡು ಎದುರುತ್ತರ ಕೊಡುವ ಭರದಲ್ಲಿ ಮೊಮ್ಮಗು ಬೇಕಾದರೆ ಸಾಹಿತ್ಯಾಳಿಗೆ ಮದುವೆ ಮಾಡು ಎಂದಾಗ ತಾಳ್ಮೆ ಕಳೆದುಕೊಂಡ ಮಗಳಿಗೆ ಸರಿಯಾಗಿ ಗದರಿ ಫೋನಿಟ್ಟವರು ತಕ್ಷಣವೇ ಅಳಿಯನಿಗೆ ಕರೆ ಮಾಡಿ. ಮಗಳ ಹಠದ ಬಗ್ಗೆ ತಿಳಿದಿದ್ದವರಿಗೆ ಏನಾದರೂ ಮಾಡಿ ಅವಳ ಸಂಸಾರವನ್ನು ಸರಿ ಮಾಡಬೇಕಿತ್ತು. ಹಾಗಾಗಿ ತಾನೇ ಒಂದು ಹೆಜ್ಜೆ ಮುಂದೆ ಹೋಗಿ ಅಳಿಯನಲ್ಲಿ ಮೊಮ್ಮಗುವಿನ ಬಗ್ಗೆ ಮಾತನಾಡಿದಾಗ ಈ ಬಾರಿಯೂ ಪುನಃ ಮಗಳೇ ಸಂಸಾರ ಶುರು ಮಾಡಲು ಸಮಯ ಕೇಳಿರುವುದಾಗಿ ತಿಳಿದಾಗ ಅವಳ ಮೇಲೆ ಕೆಟ್ಟ ಕೋಪ ಬಂದಿತ್ತವರಿಗೆ. ಅಳಿಯನಿಗೆ ಮಗಳ ಬಗ್ಗೆ ಕೆಲವೊಂದು ವಿಷಯ ತಿಳಿಸಿ ಪುನಃ ಮಗಳಿಗೆ ಕರೆ ಮಾಡಿ ಒಂದಷ್ಟು ಬುದ್ಧಿ ಮಾತು ಹೇಳಿದ್ದರು. ಮನೆಗೆ ಬಂದ ಮೇಲೆ ತಾಯಿಯ ಮಾತಿನ ಜೊತೆ ಇಷ್ಟು ದಿನ ಜೀವನಿಂದ ದೂರವಿದ್ದವಳಿಗೆ ತಾನು ಕೇಳಿದ ಸಮಯದಿಂದ ತಮ್ಮ ನಡುವಿನ ಈ ಅಂತರ ಶಾಶ್ವತವಾದರೆ ಎನ್ನುವ ಭಯದ ಜೊತೆ ಈ ಇಪ್ಪತ್ತು ದಿನಗಳಲ್ಲಿ ಜೀವ ಅವಳ ಜೀವನದಲ್ಲಿ ಏನು ಎನ್ನುವುದರ ಅರಿವಾಗಿತ್ತು. ಇಪ್ಪತ್ತು ದಿನ ಗಿರಿಧಾಮದಲ್ಲಿದ್ದವಳಿಗೆ ಬೆಳಿಗ್ಗೆ ಪೂರ್ತಿ ತನ್ನ ಕರ್ತವ್ಯದಲ್ಲಿ ನಿರತಳಾಗಿರುತ್ತಿದ್ದರೆ ಸಂಜೆ ರೂಮು ಸೇರುತ್ತಿದ್ದಂತೆ ಜೀವ ಜೊತೆ ಮಾವ ಹಾಗೂ ಮನೆಯ ನೆನಪು ತುಂಬ ಕಾಡುತ್ತಿತ್ತು. ಇಂತಹ ಒಂದು ಅಂತರ ತಮ್ಮ ನಡುವೆ ಮುಂದೆ ಬರುವುದೇ ಬೇಡವೆಂದು ಮನೆ ಸೇರಿದ ಕೂಡಲೇ ತನ್ನವನೊಂದಿಗೆ ದೇವಸ್ಥಾನಕ್ಕೆ ಹೋಗಿ ಅವನ ಮೇಲಿರುವ ತನ್ನ ಭಾವನೆಗಳ ಜೊತೆ ಆದಷ್ಟು ಬೇಗ ಇಬ್ಬರೂ ಸಂಸಾರ ಶುರು ಮಾಡುವುದರ ಬಗ್ಗೆ ಹೇಳಬೇಕೆಂದಿದ್ದಳು. ಆದರೆ ಆಗಿದ್ದೇ ಬೇರೆ. ತಾನು ಕೇಳಿದ್ದಕ್ಕೆ ಏನೂ ಹೇಳದೆ ಸೂರು ದಿಟ್ಟಿಸುತ್ತಿರುವ ಮಡದಿಯ ಕೈಯಲ್ಲಿ ತನ್ನ ಕೈ ಬೆಸೆದ ಜೀವ, ವೈಫಿ ಏನಾಯ್ತು, ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅಂದಿದ್ದು ಅಂತ ಅದನ್ನೇ ಪುನಃ ಕೇಳಿದಾಗ ವಾಸ್ತವಕ್ಕೆ ಬಂದವಳು, ಏನಿಲ್ಲ, ಹೀಗೆ ಏನೋ ಯೋಚನೆ ಮಾಡ್ತಿದ್ದೆ. ಅದಕ್ಕಿಂತ ಜೀವ ನಾನೇನೋ ಹೇಳಬೇಕು ನಿನ್ನ ಹತ್ರ ಎಂದವಳ ಧ್ವನಿಯಲ್ಲಿದ್ದ ಆತುರಕ್ಕೆ ಹೇಳು ಎಂದು ತಲೆಯಾಡಿಸಿದವನನ್ನೇ ದಿಟ್ಟಿಸುತ್ತಾ, I know you love me, ಅದನ್ನು ನೇರವಾಗಿ ಹೇಳ್ದೆ ಹೇಳ್ದೇ ಇದ್ರೂ ಆಗಾಗ ನೀನು ಫೀಲಿಂಗ್ಸ್ ಎಕ್ಸ್ಪ್ರೆಸ್ ಮಾಡುವಾಗ ನನಗೆ ಫೀಲ್ ಆಗುತ್ತೆ. ಇತ್ತೀಚೆಗೆ ನಿನ್ನ ವಿಷಯದಲ್ಲಿ ನಾನು ಕೂಡ ತುಂಬ ಬದಲಾಗ್ತಿದ್ದೀನಿ ಅನ್ನಿಸ್ತಿದೆ. ಈ ಇಪ್ಪತ್ತು ದಿನದಲ್ಲಿ ನಾನು ತುಂಬ ಮಿಸ್ ಮಾಡಿಕೊಂಡಿದ್ದು ನಿನ್ನನ್ನು ಜೀವ. ನಿನ್ನ ವಿಷಯದಲ್ಲಿ ನನ್ನಲ್ಲೇನೋ ಬದಲಾವಣೆ ಆಗ್ತಿದೆ. ನೀನು ನನ್ನ ಕಣ್ಣೆದುರು ಇಲ್ಲದೆ ಇರೋವಾಗ ನಿನ್ನ ಜೊತೆಗಿನ ಕ್ಷಣಗಳನ್ನು ನೆನಪಿಸಿಕೊಂಡು ಅದೆಷ್ಟು ಹೊತ್ತು ಆ ಸ್ವಿಮ್ಮಿಂಗ್ ಪೂಲ್ ಪಕ್ಕ ಕೂತಿದ್ದೀನಿ. ಯಾಕೋ ಈಗೀಗ ನಿನ್ನನ್ನು ಬಿಟ್ಟಿರೋದೇ ಕಷ್ಟ ಅನ್ನಿಸ್ತಿದೆ. ಹಾಗಿರುವಾಗ ನಾನು I need time.
ಅಂತ ಕೇಳಿರೋದು ಯಾಕೆ ಅಂತ ನೀನು ಕೇಳಬಹುದು. ಆ ಕ್ಷಣ ನಿನ್ನನ್ನು ನಾನು ಇನ್ನಷ್ಟು ತಿಳ್ಕೋಬೇಕು ಅನ್ನಿಸ್ತು. ಅಥವಾ ಮೊದಲೆಲ್ಲ ನನ್ನೊಂದಿಗೆ ಜಗಳವಾಡ್ತಾ ಹುಡುಗಾಟ ಮಾಡುತ್ತಿದ್ದ ನಿನ್ನನ್ನು ನೋಡಿದ ನನಗೆ ಗಿರಿಧಾಮ ಚುಕ್ಕಾಣಿ ಹಿಡಿದ ಜವಾಬ್ದಾರಿಯುತ ಜೀವನನ್ನು ಅರಗಿಸಿಕೊಳ್ಳಲಾಗಲಿಲ್ಲವೋ ಏನೋ ಗೊತ್ತಿಲ್ಲ. ಒಟ್ಟಾರೆ ನಿನ್ನನ್ನು ಇನ್ನಷ್ಟು ಅರಿಯಬೇಕು, ನಿನ್ನ ಜೊತೆ ಇನ್ನಷ್ಟು ಪಳಗಿ ಜೀವನ ಪೂರ್ತಿ ಜೀವನ ಪೂರ್ತಿಯಾಗಿ ನನಗೆ ತಿಳಿಯಬೇಕೆಂದುಕೊಂಡು ನಿನ್ನಲ್ಲಿ I need time ಎಂದಿರಬೇಕು. ಆದರೆ ಈ ಇಪ್ಪತ್ತು ದಿನ ನೀನು ನನ್ನ ಜೀವನದಲ್ಲಿ ಏನು ಎಂದು ತಿಳಿಯುವುದರ ಜೊತೆ ನಿನಗೆ ನಾನೆಷ್ಟು ಡಿಪೆಂಡ್ ಆಗಿದ್ದೇನೆ ಎನ್ನುವ ಅರಿವಾಯಿತು. ಆದಷ್ಟು ಬೇಗ ನಿನಗೊಂದು ಸರ್ಪ್ರೈಸ್ ಇದೆ ಜೀವ ಎಂದವಳು ಅವನ ಸನಿಹಕ್ಕೆ ಸರಿದು ಅವನ ಕೆನ್ನೆಗೆ ಗಾಢವಾಗಿ ಮುತ್ತಿಟ್ಟರೆ ಅವಳ ಹೇಳದ ಮಾತುಗಳಿಗೆ ಕಿವಿಯಾದವನಿಗೆ ಖುಷಿಯಲ್ಲಿ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯದೆ ಅವಳು ನೀಡಿದ ಸಿಹಿ ಕಾಣಿಕೆಯನ್ನ ಕಣ್ಮುಚ್ಚಿ ಆಸ್ವಾದಿಸುತ್ತಿದ್ದನು. ಪಟ್ಟನೆ ಕೆನ್ನೆ ಮೇಲೆ ಬಿದ್ದ ಏಟಿಗೆ ಔಚ್ ಎನ್ನುತ್ತಾ ಕೆನ್ನೆ ಸವರಿಕೊಂಡು ತಡಬಡಿಸಿಕೊಂಡು ಎದ್ದ ಜೀವ ಕುಳಿತು ತನ್ನನ್ನೇ ದಿಟ್ಟಿಸುತ್ತಿರುವ ಮಡದಿಯನ್ನ ಗೊಂದಲದಲ್ಲಿ ನೋಡುತ್ತಾ, ವೈಫಿ ಈಗ ನೀನು ಕೆನ್ನೆ ಮೂ ಅಂತ ತೊದಲುತ್ತಿದ್ದವನನ್ನು ನೋಡಿ, ನಾನು ಅಷ್ಟೆಲ್ಲ ಹೇಳಿದ್ರೆ ನೀನು ಕಣ್ಮುಚ್ಚಿ ಮಲಗಿದ್ದೀಯಾ, I hate you ಎಂದವಳನ್ನ ಬರಸೆಳೆದು ಮಂಚದ ಮೇಲೆ ಉರುಳಿ ಅವಳ ಮೇಲೆ ಬಂದವನು ಆಘಾತದಲ್ಲಿ ಪಟಪಟನೆ ಬಡಿಯುವ ಅವಳ ಕಣ್ಣ ರೆಪ್ಪೆಗಳನ್ನು ನೋಡಿ, ಲಿಮಿಟ್ ಕ್ರಾಸ್ ಮಾಡೋಲ್ಲ, don't worry. But ಇಷ್ಟು ದಿನ ಈ ಚೆಫ್ ಮೇಡಮ್ ಎಲ್ಲಿ ನನ್ನ ಕೈಗೆ ಚೊಂಬು, ತಟ್ಟೆ, ಲೋಟ ಕೊಟ್ಟು ಹೋಗ್ತಾಳೋ ಅನ್ನೋ ಒಂದು ಸಣ್ಣ ಭಯವಿತ್ತು. ಆದರೆ ನೀನೀಗ ಹೇಳಿದ ಮಾತೆಲ್ಲ ಕೇಳಿದ್ರೆ ಹೊಟ್ಟೆಯೊಳಗಡೆ ಬಟರ್ಫ್ಲೈ ಓಡಾಡಿದ ಹಾಗಾಗ್ತಿದೆ. ಒನ್ ಮಿನಿಟ್ ಅನ್ನುತ್ತಾ ಅವಳ ಕೈಯನ್ನು ತನ್ನ ಎದೆಯ ಮೇಲಿಟ್ಟು, ಇದು ಬಡ್ಕೊಳ್ತಿರೋ ಸ್ಪೀಡ್ ನೋಡು. Thanks wifey, finally ನನ್ನನ್ನು ನೀನು ಅಕ್ಸೆಪ್ಟ್ ಮಾಡಿದ್ದೀಯಲ್ಲ. ಇನ್ನದೆಷ್ಟು ಟೈಮ್ ಬೇಕಾದರೂ ತಗೋ, I don't mind ಎಂದವನು ಅವಳ ಹಣೆಗೆ ಮುತ್ತಿಕ್ಕಿ ಪಕ್ಕಕ್ಕೆ ಉರುಳಿದರೆ ಅವನ ಮಾತಿಗೆ ನಸುನಕ್ಕು ಏನೋ ಹೇಳಬೇಕು ಎನ್ನುವಾಗ ಅವಳ ಮೊಬೈಲ್ ರಿಂಗಣಿಸಿತ್ತು. ಇಷ್ಟು ಹೊತ್ತು ತನ್ನನ್ನು ದಿಟ್ಟಿಸುತ್ತಿದ್ದ ಮಡದಿಯ ದೃಷ್ಟಿ ಬೇರೆಡೆ ಹೊರಳುವುದರ ಜೊತೆ ಏನೋ ಹೇಳಲು ಹೊರಟವಳು ಅತ್ತ ತಿರುಗಿದ್ದನ್ನ ನೋಡಿ ತುಸು ಅಸಮಾಧಾನವಾಗಿತ್ತವನಿಗೆ. ಮೊಬೈಲ್ ಸ್ಕ್ರೀನ್ನಲ್ಲಿ ಚೆರ್ರಿ ಎನ್ನುವ ಹೆಸರು ನೋಡಿ ಇವನ್ಯಾಕೆ ಈ ಹೊತ್ತಲ್ಲಿ ಕರೆ ಮಾಡಿದ ಎಂದುಕೊಂಡವಳು ಕರೆ ಸ್ವೀಕರಿಸಿ ಹೇಳು ಚೆರ್ರಿ ಎಂದಾಗ ಜೀವ ಕಣ್ಣು ಸಂಕುಚಿಸಿ ಅವಳನ್ನೇ ದಿಟ್ಟಿಸುತ್ತಿದ್ದನು. ಈ ಬಾರಿಯೂ ಅವಳ ಡಿಶ್ ಸರಿಯಾಗಿ ಬರದೇ ಇದ್ದಾಗ ಚರಣ್ ಅವಳಿಗೆ ಕರೆ ಮಾಡಿದ್ದರಿಂದ ಮಲಗಿದವಳು ಎದ್ದು ತನ್ನವನಿಗೆ ಕೈ ಸನ್ನೆಯಲ್ಲಿ ಒಂದೆರಡು ನಿಮಿಷ ಎಂದು ಹೇಳಿ ಬಾಲ್ಕನಿಯತ್ತ ನಡೆದು ಅರ್ಧ ಗಂಟೆ ಫುಡ್ ಪ್ರಿಪೇರ್ ಮಾಡುವುದರ ಬಗ್ಗೆಯೇ ಅವರಿಬ್ಬರ ಮಾತು ಸಾಗಿದಾಗ ಬೇಸರದಲ್ಲೇ ಕಣ್ಮುಚ್ಚಿದ ಜೀವ ಹಾಗೆಯೇ ನಿದ್ದೆಗೆ ಹೋಗಿದ್ದನು. ಕರೆ ತುಂಡರಿಸಿದ ಅಂಜಲಿ ಬೆಡ್ ಪಕ್ಕ ಬಂದರೆ ಮಗುವಿನಂತೆ ಮಲಗಿರುವವನನ್ನು ನೋಡಿ ಅವನ ಪಕ್ಕದಲ್ಲೇ ಮಲಗಿದಳು.
ಕೆಲವೊಮ್ಮೆ ಅಂಜಲಿ ತನ್ನ ಕನಸಿನ ರೆಸ್ಟೋರೆಂಟ್ಗೆ ಪ್ರಾಮುಖ್ಯತೆ ಕೊಡುವ ಭರದಲ್ಲಿ ಅವಳು ತನ್ನ ವೈಯಕ್ತಿಕ ಜೀವನವನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸುತ್ತಿದ್ದಳು. ಇಂದು ಆಗಿದ್ದು ಅದೇ. ಗಂಡ ಹೆಂಡತಿ ಅದೆಷ್ಟೋ ದಿನಗಳ ಬಳಿಕ ಮನಸ್ಸು ಬಿಚ್ಚಿ ಮಾತನಾಡುತ್ತಿದ್ದವರು. ಆ ಕ್ಷಣದಲ್ಲಿ ಬಂದ ಗೆಳೆಯನ ಕರೆಯನ್ನು ಅವಳು ನಿರ್ಲಕ್ಷಿಸಬಹುದಿತ್ತು. ಆದರೆ ತನ್ನ ಕನಸಿನ ರೆಸ್ಟೋರೆಂಟ್ ಚರಣ್ ನಡೆಸುತ್ತಿದ್ದಾನೆ ಎನ್ನುವ ಖುಷಿಯಲ್ಲಿ ಜೀವ ಜೊತೆಗೆ ತಾನಾಡುತ್ತಿದ್ದ ಮಾತನ್ನು ಮರೆತೇ ಹೋಗಿದ್ದಳು. ಮರುದಿನ ಎಂದಿನಂತೆ ಬೆಳಿಗ್ಗೆ ಎದ್ದ ಇಬ್ಬರು ಗುಡ್ ಮಾರ್ನಿಂಗ್ ವಿಶ್ ಮಾಡಿಕೊಂಡು ಅವರವರ ಕೆಲಸ ಮುಗಿಸಿ ತಿಂಡಿ ತಿಂದು ಗಿರಿಧಾಮದತ್ತ ಹೊರಟವರು ಅಂದಿನ ದಿನಚರಿಯ ಬಗ್ಗೆ ಮಾತನಾಡುವಾಗ, ವೈಫಿ, ನಿನ್ನ ಸಿಗ್ನೇಚರ್ ಡಿಶ್, I mean ನೀನು ಕುಕ್ ಮಾಡಿದ ಎಲ್ಲ ಡಿಶ್ಗಳ ಮೇಕಿಂಗ್ ವಿಡಿಯೋ ಇಲ್ವಾ? ಲೈಕ್ ಮಾಸ್ಟರ್ ಚೆಫ್ ಅಲ್ಲಿ ನೀನು ಕುಕ್ ಮಾಡೋ ವಿಡಿಯೋ ಅಥವಾ ನೀನೇ ಯಾವುದೋ ಪ್ರೋಗ್ರಾಮಿಗೆ ಹೋಗಿ ಕುಕ್ ಮಾಡಿದ್ದು ಎಂದವನತ್ತ ಗೊಂದಲದಲ್ಲಿ ನೋಡಿದ ಅಂಜಲಿ, ಫುಡ್ ಮೇಕಿಂಗ್ ವಿಡಿಯೋಸ್ ಇಲ್ಲ ಜೀವ. ಇನ್ನು ಮಾಸ್ಟರ್ ಚೆಫ್ ಅಲ್ಲಿ ನಾವು ಪೂರ್ತಿಯಾಗಿ ಕುಕ್ ಮಾಡೋದು ರೆಕಾರ್ಡ್ ಆಗಲ್ಲ. ಇತರ ಕಂಟೆಸ್ಟೆಂಟ್ ಫುಡ್ ಪ್ರಿಪೇರ್ ಮಾಡೋದು ಟೆಲಿಕಾಸ್ಟ್ ಮಾಡೋಕ್ಕಾಗಲ್ಲ. ಸೊ ಮೇನ್ ಮೇನ್ ಕ್ಲಿಪ್ ಮಾತ್ರ ರೆಕಾರ್ಡ್ ಆಗಿರುತ್ತೆ. ಯಾಕೆ ಕೇಳ್ತಾ ಇದ್ದೀಯಾ ಅಂದಾಗ, ಯಾಕಂದರೆ ಆ ನಿನ್ನ ಕೋತಿ ಮುಖದ friend, I mean Charan Patil ಸಾಹೇಬರು ಹೊತ್ತಲ್ಲದ ಹೊತ್ತಲ್ಲಿ ನಿನಗೆ ಕರೆ ಮಾಡ್ತಾನಲ್ಲ, ಅವನಿಗೆ ನೀನು ಮದುವೆ ಆಗಿರೋದು ಮರೆತು ಹೋಗಿದೀಯಾ? ಅಲ್ಲ, ನೀವಿಬ್ಬರು ಮುಂಬೈಯಲ್ಲಿ ಒಟ್ಟಿಗೆ ಚೆಫ್ ಆಗಿ ಕೆಲಸ ಮಾಡಿದ್ರಿ ತಾನೆ? ಆಗ ಆ ಮಂಗ ನೀನು ಕುಕ್ ಮಾಡೋ ಡಿಶ್ ನೋಡಿರ್ಲಿಲ್ವಾ ಅಂತ ಇಷ್ಟೆಲ್ಲ ಹೇಳಿ ನಿಮಿಷಗಳಾದರೂ ಮಡದಿಯ ಪ್ರತ್ಯುತ್ತರ ಬರದೇ ಇದ್ದಾಗ ಅವಳತ್ತ ಕತ್ತು ಹೊರಳಿಸಿದರೆ ಕಣ್ಣು ಕಿರಿದಾಗಿಸಿ ಅವನನ್ನೇ ನೋಡುತ್ತಾ ಅವನ ಕೈ ರಟ್ಟೆಗೆರಡು ಬಾರಿಸಿ, ನಿನಗೆ ಚೆರ್ರಿಯನ್ನು ಹಾಡ್ಕೊಳ್ಳದೇ ಇದ್ರೆ ತಿಂದದ್ದು ಕರಗೋಲ್ವಾ? ಇನ್ನೊಮ್ಮೆ ನನ್ನ ಬೆಸ್ಟ್ ಫ್ರೆಂಡನ್ನು ಕೋತಿ ಮಂಗ ಅಂದರೆ ನೋಡು ಅಂತ ಕೈ ಬೆರಳು ತೋರಿಸಿ ವಾರ್ನ್ ಮಾಡಿದರೆ. ಬೆಸ್ಟ್ ಫ್ರೆಂಡಿಗೆ ಮದುವೆ ಆಗಿ ಗಂಡನೊಂದಿಗೆ ಇರ್ತಾಳೆ, ಯಾವಾಗ ಕಾಲ್ ಮಾಡಬೇಕು ಮಾಡಬಾರ್ದು ಅನ್ನೋ ಬೇಸಿಕ್ ಸೆನ್ಸ್ ಇಲ್ಲ ಆ ಇಡಿಯಟ್ಗೆ. ದೇಹ ಬೆಳೆದಿದೆ, ಬುದ್ಧಿ ಬೆಳೆದಿಲ್ಲ. ಇಂಥವಕ್ಕೆ ಕೋತಿ ಅನ್ನದೆ ಮತ್ತೇನು ಹೇಳಬೇಕು ಅಂತ ನಿಧಾನಕ್ಕೆ ಗೊಣಗಿ, ಓಕೆ ಮೇಡಮ್, ನಿಮ್ಮ ಸ್ನೇಹಿತನಾದ ಚರಣ್ ಪಾಟೀಲರನ್ನ ಕೋತಿ ಮಂಗ ಎಂದು ಕರೆಯೋಲ್ಲ ಅಂತ ನಾಟಕೀಯವಾಗಿ ಹೇಳಿದವನ ಮಾತಿಗೆ ನಗು ಬಂದಿತ್ತವಳಿಗೆ. ನಾನು ಚೆರ್ರಿ ಜೊತೆಯಲ್ಲೇ ಚೆಫ್ ಆಗಿ ವರ್ಕ್ ಮಾಡ್ತಿದ್ದದ್ದು ಹೌದು. ಆದರೆ ಅವನು ರೆಸಾರ್ಟ್ ಪೇಸ್ಟ್ರಿ ಕೇಕ್ ಅಂತಾನೆ ಫೇಮಸ್. ಅದ್ಯಾವುದೋ ಪೇಸ್ಟ್ರಿನೇ ಹೇಳು, ಅದೆಷ್ಟು ಟೇಸ್ಟಿಯಾಗಿ ಕುಕ್ ಮಾಡ್ತಾನೆ ಗೊತ್ತಾ? ಅವನಿಗೆ ಮೇನ್ ಕೋರ್ಸ್ ಐಟಮ್ಸ್ ಕುಕ್ ಮಾಡೋಕೆ ಬರುತ್ತೆ, ಆದರೆ ಟೇಸ್ಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇನ್ನು ನಾನು ಕುಕ್ ಮಾಡೋದು ನೋಡ್ತಾನೆ, ಆದರೆ ಅವನಿಗೆ ಆ ಐಟಮ್ಸ್ ಎಲ್ಲ ತಿನ್ನೋದು ಇಷ್ಟ, ಕುಕ್ ಮಾಡೋದಲ್ಲ. ಹಾಗೆಯೇ ಅವನ ಮೆಮೊರಿ ಪವರ್ ತುಂಬ ಕಮ್ಮಿ. ಒಂದೆರಡು ಸಲ ಕುಕ್ಕಿಂಗ್ ನೋಡಿ ಕಲಿಯೋ ಆಸಾಮಿ ಅವನಲ್ಲ.
ಒಂದತ್ತು ಸಲ ನೋಡಿದ್ರೂ ತಲೆಗೆ ಹೋಗೋಲ್ಲ ಎಂದಾಗ ಚರಣ್ ಗೆಳತಿಗೆ ಕಾಲ್ ಮಾಡಿ ಅಷ್ಟು ಹೊತ್ತು ಯಾಕೆ ಮಾತನಾಡುತ್ತಾನೆ ಎನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತವನಿಗೆ. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.